ನಮಸ್ಕಾರ.
ಎಲ್ಲರಿಗೂ ನಮಸ್ತೆ.
ಇವತ್ತು ಏನು ಇದ್ದಾರೆ, ದಿನನಿತ್ಯ ಕೂಲಿಗೆ ಹೋಗೋ ರೈತರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ. ಅವ್ರಿಗೆ ಇದುವರೆಗೂ ಒಂದು ನಿವೇಶನ ಇಲ್ಲ. ಆ ಜನ ಆ ಊರಲ್ಲಿ ಸುಮಾರು ಜನಗಳು ಇಲ್ಲಿ ಬುಡ್ಬುಡ್ಕ್ಲೋರು ವಾಸ ಮಾಡ್ತಾ ಇದ್ದಾರೆ, ಈ ಮುಸ್ಲಿಮರು ವಾಸ ಮಾಡ್ತಾ ಇದ್ದಾರೆ, ಅನೇಕ ಹಿಂದುಳಿದ ಜನಾಂಗ ವಾಸ ಮಾಡ್ತಾರೆ. ಅಂತ ಭಾಗದಲ್ಲಿ ನಿಜವಾದ ಫಲಾನುಭವಿಗಳಿಗೆ ನೀವು ಗುರುತೇ ಮಾಡಿ ಒಂದು ಸೂಚನೆ ಮಾಡಿಬಿಟ್ಟು ಅವ್ರಿಗೆ ಸೈಟು ಒಂದು ವಿತರಣೆ ಮಾಡಬೇಕಾಗಿ ಅನೇಕ ನಮ್ಮ ರೈತ ಸಂಘ ಮುಖಂಡರುಗಳು, ಸದಸ್ಯರುಗಳು, ಹೆಣ್ಮಕ್ಳು ಎಲ್ಲ ಈ ನಮ್ಮ ಇವತ್ತಿನ ದಿವಸ DC ಕಚೇರಿ ಹತ್ರ ನಾವು MP ಸಾಹೇಬರಿಗೆ ಒಂದು ನೆಮೋರಣ ಕೊಟ್ಟಿದ್ದಾರೆ, ಮತ್ತೆ DC ಸಾಹೇಬರಿಗೆ ಒಂದು ನೆಮೋರಣ ಕೊಟ್ಟಿದ್ದಾರೆ. ಏನು ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ಇವತ್ತು ಅನೇಕ ಮೈಪನಹಳ್ಳಿ ಸರ್ವೆ ನಂಬರ್ಗಳು ಸುಮಾರು ಕೊಟ್ಟಿದ್ದೀರಿ. ಸುಮಾರು ಸರ್ವೆ ನಂಬರ್ಗಳು ಎಲ್ಲ ನಿಮಗೆ ಮಾಹಿತಿ ಅದರಲ್ಲೇ ಐತೆ. ಈಗ ನಮ್ಮ ಉದ್ದೇಶ ಏನು, ಬಡ ಜನಾಂಗಕ್ಕೆ, ಬಡ ಕುಟುಂಬಗಳಿಗೆ ಒಂದು ನಿವೇಶನ ಕೊಡಬೇಕಾಗಿ ನಾವು ಸುಮಾರು 3-4 ವರ್ಷದಿಂದ ಒತ್ತಾಯ ಮಾಡಿಕೊಂಡು ಅನೇಕ ಅಧಿಕಾರಿಗಳಿಗೂ ಕೊಟ್ಟಿದ್ದೀರಿ. ಆ ಭಾಗದಲ್ಲಿ ಯಾರೇ ಸುಮ್ಮನೆ ಪೇಪರ್ ತಗೊಳೋದು, ಬುಟ್ಟಿಗೆ ಹಾಕೋದು, ಈ ತರ ಮಾಡ್ತಾ ಇದ್ದಾರೆ. ಇವತ್ತು DC ಸಾಹೇಬ್ರನ್ನ ಖುದ್ದು ಭೇಟಿ ಮಾಡಿ ನಾವು ಆಯ್ತು, ನಿಮ್ಮ ನಿಮ್ಮ ಈ ಹೋರಾಟಕ್ಕೆ ನಾವು ಸ್ಪಂದನೆ ಮಾಡಿ ಬಡವರಿಗೆ ಅನುಕೂಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ MP ಸಾಹೇಬರು ನೀವು ಏನೇ ಮಾಡಲಿ ಬಡವರಿಗೆ ಅವ್ರಿಗೂ ಒಂದು ಅನುಕೂಲ ಮಾಡಿ ನಿವೇಶನ ಒದಗಿಸ್ಕೊಡಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಅನೇಕ ಅಧಿಕಾರಿಗಳು ನಮ್ಮ ಜೊತೆಯಲ್ಲಿ ಹೇಳೋದು ಮಾತ್ರ ಹೇಳ್ತಾರೆ, ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತಿನ ದಿವಸ ನಾವೇನು ಈ ಭಾಗದಿಂದ ಜನಗಳು ಬಂದಿದ್ದೀರಿ, ನೀವು ನಮ್ಮ ಕಷ್ಟಕ್ಕೆ ಸ್ಪಂದಿಸದೇ ಇದ್ರೆ ನಾವು ಮತ್ತೆ ತಾಲೂಕ್ ಆಫೀಸ್ ಹತ್ರ ಆಗ್ಲಿ, DC office ಹತ್ರ ಸತತವಾಗಿ ನಮ್ಮ ಧರಣಿ ಮಾಡಿಕೊಂಡು ಅಲ್ಲೇ ಅಡಿಗೆ ಮಾಡಿಕೊಂಡು ಏನೇ ನಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನೀವೇ ತಹಸೀಲ್ದಾರ್ ದಂಡಾಧಿಕಾರಿಗಳು ಹೊಣೆಗಾರಿಕೆ ಆಗ್ತೀರಿ ಅಂತ ಹೇಳ್ತಾ ಇವತ್ತು ಅನೇಕ ಹೆಣ್ಣು ಮಕ್ಕಳು ಬಂದಿದ್ದಾರೆ. ಅವ್ರಿಗೆಲ್ಲಾನು ನಮ್ಮ ಸಂಘಟನೆ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇವತ್ತು ಬೆಳಗಿನ ಜಾವ ಬಂದಿದ್ದೀರಿ, ಎಲ್ರಿಗೂ ಒಂದು ಶುಭವಾಗ್ಲಿ ಅಂತ ಹೇಳ್ತಾ ಈಗ ನಮ್ಮ
ಸತತವಾಗಿ 4 ವರ್ಷಗಳಿಂದ ಮೈಲ್ಪನಹಳ್ಳಿ, ಶ್ರೀರಾಮ್ಪುರ, ಬಚ್ಚಳ್ಳಿ, ಕಂದವಾರ ವ್ಯಾಪ್ತಿಗೆ ಬರುವಂಥ ಬಚ್ಚಳ್ಳಿ, ಮೈಲ್ಪನಹಳ್ಳಿ ಮತ್ತು ಶ್ರೀರಾಮ್ಪುರ ವ್ಯಾಪ್ತಿಗೆ ಬರುವಂಥ ಎಲ್ಲ ವಸತಿ ರಹಿತ ನೊಂದ ನಿರ್ಗತಿಕರಿಗೆ, ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಅಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಈಗಾಗಲೇ ಸರ್ವೆ ನಂಬರ್ 6ರಲ್ಲಿ, ಶ್ರೀರಾಮ್ಪುರ ಸರ್ವೆ ನಂಬರ್ 6ರಲ್ಲಿ 2 ಎಕರೆ 10 ಕುಂಟೆ ಈಗಾಗಲೇ ಗ್ರಾಮ ಠಾಣೆಗೆ ಸೇರಿಸಿದ್ದು, ಇದುವರೆಗೂ ಒಂದು ಹಿಂದಿನ ಸಚಿವರ ಒಂದು ಮುಖಾಂತರವಾಗಿ ಹಕ್ಕುಪತ್ರಗಳು ವಿತರಣೆ ಮಾಡಿದ್ದಾರೆ. ಈ ಹಕ್ಕುಪತ್ರಗಳನ್ನು ಇವತ್ತು ಇದುವರೆಗೂ ಸರ್ಕಾರಿ ಅಧಿಕಾರಿಗಳಾಗ್ಬೋದು, ಗ್ರಾಮ ಪಂಚಾಯತಿ ಆಗ್ಬೋದು, ಯಾವುದೇ ಒಂದು ಅಧಿಕಾರಿಗಳು ಕೈಗೆ ಎಚ್ಚೆತ್ತುಕೊಳ್ಳದೆ ಕ್ರಮ ಅವರು ಒಂದು ರೈತರಿಗೆ ಮೋಸ ಮಾಡುವಂತ ವಂಚನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಅಧಿಕಾರಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಿ ಅಲ್ಲೇ ಒಂದು ಗುಡಿಸಲಾಕುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಅದೇ ರೀತಿ ಮೈಲ್ನಲ್ಲಿ ಒಂದು ಸರ್ವೆ ನಂಬರ್ 4 ಸರ್ವೆ ನಂಬರ್ಗಳಿದೆ. ಅಲ್ಲಿ ಭೂಗಳ್ಳರು ಇವತ್ತು ಆಜುಬಾಜು ಒತ್ತುವರಿಯನ್ನ ತೆರವುಗೊಳಿಸಬೇಕು. ಅಲ್ಲಿ ಸುಮಾರು ಒಂದು 3 ಎಕರೆ ಒಂದು ಜಮೀನು, ಸರ್ಕಾರಿ ಜಮೀನು ಮತ್ತು ಗೋಮಾಳ ಒಂದು ಸರ್ಕಾರಿ ಮಟ್ಟದಲ್ಲಿ ಪಾಣಿ ಒಂದು ಪಾಣಿಯ ಒಂದು ಹೆಸರಲ್ಲಿ ಪಾಣಿ ಇದ್ದು, ಇದುವರೆಗೂ ಆಗಲಿ ಆ ಭೂಗಳ್ಳರನ್ನ ತೆರವುಗೊಳಿಸಿ ಬಡ ನಿರ್ಗತಿಕರಿಗೆ ಮತ್ತು ನೊಂದ ರೈತ ಮಹಿಳೆಯರಿಗೆ ಒಂದು 120 ಖಾಲಿ ನಿವೇಶನಗಳನ್ನು ನಾವು ಈಗಾಗಲೇ ಮಂಜೂರು ಮಾಡಬೇಕಂತ ಒತ್ತಾಯ ಮಾಡ್ತಾ ಇದ್ವಿ. ಜಿಲ್ಲಾ ಮಟ್ಟದ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ವಿ. ನಮ್ಮ ಹಾಲಿ ಸಂಸದರಾದ ಕೆ ಸುಧಾಕರ್ ಅವ್ರಿಗೂ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಇದನ್ನು ಈ ಮನವಿ ಪತ್ರ ಒಂದು ಮುಂದಿನ ದಿನಗಳಲ್ಲಿ ಸ್ಪಂದಿಸಕ್ಕೆ ಅನುಕೂಲ ಮಾಡಲಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಮತ್ತು ಚಿಕ್ಕಬಳ್ಳಾಪುರ ಗಡಿನಾಡು ರೈತ ಸಂಘದ ವತಿಯಿಂದ ಉಗ್ರ ಹೋರಾಟವನ್ನು ಹಮ್ಮಿಕೊಂಡು ಅಲ್ಲೇ ಗುಡಿಸಲಾಕೊಂಡು ಅಲ್ಲೇ ಊಟ ಮಾಡುವಂತ ವ್ಯವಸ್ಥೆಯನ್ನ ನಾವು ನಿರಂತರವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಒಂದು ಈ ಮೂಲಕ.
ಗಡಿನಾಡು ರೈತ ಸಂಘ, ನನ್ನ ಹೆಸರು ವೆಂಕಟೇಶ್ ಅಂತ, ಜಿಲ್ಲಾಧ್ಯಕ್ಷರು. ಇವತ್ತಿನ ಸಭೆ ಏನು ಸೇರಿದ್ದೀರಿ ಅಂದರೆ, ಮೊನ್ನೆ MP ಸಾಹೇಬ್ರಿಗೆ ನಿಮೋಣ ಕೊಟ್ಟಿದ್ದೀರಿ ಮತ್ತು ನಮ್ಮ DC ಸಾಹೇಬ್ರಿಗೆ ನಿಮೋಣ ಕೊಟ್ಟಿದ್ದೀರಿ. ಏನು ನಮ್ಮ ಉದ್ದೇಶ, ನಮ್ಮ ಹೋರಾಟ ಏನು ಅಂದರೆ, ಮೈಪನಹಳ್ಳಿ, ಶ್ರೀರಾಮ್ಪುರ, ಕಂದವಾರ, ಬೊಚ್ಚಳ್ಳಿ ಇಷ್ಟು ಬಡ ರೈತರು ಇದ್ದಾರೆ, ಫಲಾನುಭವಿಗಳು ತೀರಾ ಬಡವರಿದ್ದಾರೆ. ಅವರಿಗೆ ಒಂದು ನಿವೇಶನ ಹಂಚಿಕೆ ಮಾಡಬೇಕು ಅಂತ ಸುಮಾರು 3-4 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ತಾಲೂಕು ಆಫೀಸ್ ಹತ್ರ ನಾವು ಧರಣಿಗಳು ಮಾಡಿದ್ದೀರಿ. ಏನು ಮಾಡಿದ್ರು ಸುಮ್ಮನೆ ಬಾಯಿ ಮಾತಿಗೆ ಸೀಮಿತವಾಗಿದ್ದಾರೆ. ನಾವು ಕೊಟ್ಟಿರೋ ಲೆಟ್ರ್ಗಳು ಎಸೆದು ಎಸೆದು ನಮಗೆ ಏನು ಒಂದು ಬಡವರಿಗೆ ನ್ಯಾಯ ಒದಗಿಸ್ತಾ ಇಲ್ಲ. ಇವತ್ತು ನಾವು DC ಗಮನಕ್ಕೆ ತಂದು ನಾವು ಹಿಂಗೆ ಹೋರಾಟ ಮಾಡ್ಕೊಂಡಿದ್ರೆ ನಡೆಯಲ್ಲ ಅಂತೇಳಿ ಇವತ್ತು ಆ ಸರ್ಕಾರಿ ಲ್ಯಾಂಡ್ ಏನೈತೆ ಅಲ್ಲಿ ನಾವೇ ಖುದ್ದು ಹೋಗಿ ರೈತ ಸಂಘದಿಂದ ಒಂದು ಗುಡಿಸಲಾಗುವ ಕಾರ್ಯಕ್ರಮ ನೀವು ಮಾಡಬೇಕು, ನೀವೇನು ಮಾಡಲಿಲ್ಲ ಅಂತೇಳಿ ಅಧಿಕಾರಿಗಳ ಗಮನಕ್ಕೆ ತಂದು ಆಮೇಲೆ ವಿಚಾರ ಮಾಡೋಣ ಅಂತ ಬಂದಿದ್ದೀರಿ. ಅದೇ ರೀತಿ ಅನೇಕ ಹೆಣ್ಮಕ್ಳು, ತುಂಬ ನೊಂದಿರೋ ಅಂಥ ಮಕ್ಕಳು ಆ ಊರಲ್ಲಿ ಬಂದು ಗಣಪತಿ ಶಾಸ್ತ್ರಿ ಇದ್ದಾಗ ಒಂದು ಗ್ರಾಮ ಸಭೆ ಮಾಡಿ ಅನೇಕ ಮುಖಂಡರಿದ್ದಾರೆ, ಇವರಿಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತ ನಮ್ಮ ಉಪಾಧ್ಯಕ್ಷರು ರಾಜಶೇಖರು ಮತ್ತು ರಾಮಕೃಷ್ಣಪ್ಪ, ನಮ್ಮ ಸ್ನೇಹಿತರಾದ ಮುನ್ರಾಜು ಅವರಿಗೆಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಅನೇಕ ಅಲ್ಲಿ ಪಾಪ ಒಂದು ಸಾರಿ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ರು ಅವರು ಅಧಿಕಾರಿಗಳು. ಇವರು ಅನಿಲ್ ಸಾಬು, ಅನಿಲ್ ಸಾರ್ ಇದ್ದಾಗ ಇವರು ತಹಶೀಲ್ದಾರ್ ಈಗ ಯಾವುದೇ ಒಂದು ಫೈಲ್ ಬಾಯಿ ಮಾತಿಗೆ ಸೀಮಿತವಾಗ್ಬಿಟ್ಟಿದ್ದಾರೆ. ಯಾವುದೇ ಕೆಲಸ ಕಾರ್ಯ ಅವರು ಈ ನಿವೇಶನದ ಬಗ್ಗೆ ಕೈಗೆತ್ಕೊಂಡಿಲ್ಲ ಅಂತೇಳಿ ಇವತ್ತು ನಾವು ಅನೇಕ ಮುಖಂಡರು ಹೋರಾಟ ಮೂಲಕ ಅವ್ರಿಗೆ ಬಡವರಿಗೆ, ನೊಂದು ಬಡವರಿಗೆ ಒಂದು ನ್ಯಾಯ ಒದಗಿಸಬೇಕಾಗಿ ಈ ಮೂಲಕ ನಾವು ಒಂದು DC office ಹತ್ರ ಒಂದು ನಿವಾರಣೆ ಕೊಟ್ಟ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಅನೇಕ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ನಮಗೆ ಏನೇ ಇರಲಿ ಉಗ್ರ ಹೋರಾಟ ಮಾಡ್ತೀರಿ ನಾವು ಯಾವುದೇ ಕಾಲ ಹೇಳಿ ಸರ್.
ಹೇಳಿ ಹೇಳಿ.
ಯಾವುದೇ ನೀವು ನಮಗೆ ಸ್ಪಂದಿಸ ಇದ್ದಾಗ ಅನಿರ್ದಿಷ್ಟ ನಾವು ಅವಧಿ ನಾವು ಧರಣಿ ಮಾಡ್ತೀರಿ.
ತಾಲೂಕು ಆಫೀಸ್ ಮುಂದೆ ನಾವು ಪೆಂಡಾಲ್ ಹಾಕ್ಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂತೀರಿ. ಯಾವುದೇ ಕಾರಣಕ್ಕೆ ಎದ್ದೇಳೋ ಮಾತಿಲ್ಲ. ಅಲ್ಲಿ ನೀವೇ ಅಧಿಕಾರಿಗಳು ಹೋಗಿ ಪರಿಶೀಲನೆ ಮಾಡಿ, ಯಾರಿಗೆ ಬಡವರಿದ್ದಾರೆ, ಯಾರು ಶ್ರೀಮಂತರಿದ್ದಾರೆ, ಸರ್ಕಾರಿ ಜಮೀನು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅಲ್ಲಿ ನೀವು ಖುದ್ದಾಗಿ ಭೇಟಿ ನೀಡಿ ಅವರಿಗೆ ಬಡವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಈ ಮೂಲಕ ನಾವು ನಿಮ್ಮ ಕಡೆಯಿಂದ ಅನೇಕ ಮತ್ತು ಅವ್ರಿಗೆ ಮಾಹಿತಿ ಹೋಗಲಿ ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀರಿ. ಅದೇ ರೀತಿ ನಮ್ಮ ಮುನ್ರಾಜು ಮತ್ತು ನಮ್ಮ ಉಪಾಧ್ಯಕ್ಷರು, ನಮ್ಮ ಸ್ನೇಹಿತರಾದ ಪರಮೇಶಣ್ಣವರು ಎಲ್ಲ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ದಲಿತ ಮುಖಂಡರೆಲ್ಲ ನಮಗೆ ಸಂಘಟನೆಗೆ ಸಾಥ್ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಸ್ನೇಹಿತರು ಕರ್ಗಪ್ಪ, ಸೀನಪ್ಪ, ಅನೇಕ ಮುಖಂಡರು ನಮಗೆ ಬಲ ಕೊಡ್ತಾ ಇದ್ದಾರೆ. ನಮಗೆ ನ್ಯಾಯ ಒದಗಿಸಬೇಕಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಅದೇ ರೀತಿ ಅಧಿಕಾರಿಗಳು ಹಿಂಗೆ ಇದ್ರೆ ಅಧಿಕಾರಿಗಳಿಗೆ ನಾವು ಚೀಮಾರಿ ಹಾಕೋ ಕೆಲಸ ನಾವು ಈ ನಿಟ್ಟಿನಲ್ಲಿ ಮಾಡ್ಕೊತೀರಿ ಅಂತೇಳಿ ನೀವೆಲ್ಲನೂ ನಮಗೆ ನ್ಯೂಸ್ ಅವ್ರು ಬಂದು ಹೆಚ್ಚಿನ ಬೆಂಬಲ ಕೊಡ್ತಾ ಇದ್ದೀರಿ ಅಂತೇಳಿ ಕಂದವಾರದಿಂದ ಬೊಚ್ಚಳ್ಳಿ ರಸ್ತೆ ಮೂಲಕ ಅದು ರಸ್ತೆನೂ ಮಾಡ್ಕೋಗಿ ಒತ್ತುವರಿ ಆಗೈತೆ, ಬಿಡಿಸ್ಕೊಡ್ಬೇಕು ಅಂತೇಳಿ ನಾವು ಲಿಖಿತ ಮುಖಾಂತರ, ಲೆಟ್ರೇಟ್ ಮುಖಾಂತರ ನಾವು ಕೇಳ್ಕೊಂಡಿದ್ದೀರಿ. ಅದ್ರ ಪ್ರಕಾರ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಬಡ ರೈತರಿಗೆ, ಒಂದು ಅಲ್ಪಸಂಖ್ಯಾತರಿಗೆ, ಎಲ್ಲ ಜನಾಂಗದವರು ಅವರಲ್ಲಿ ಬೊಚ್ಚಳ್ಳಿಯಲ್ಲಿ ಇದ್ದಾರೆ, ಮೈಕ್ನಲ್ಲಿ ಇದ್ದಾರೆ, ಎಲ್ರಿಗೂ ಒಂದು ನ್ಯಾಯ ಒದಗಿಸ್ಬೇಕಾಗಿ ತಮ್ಮೆಲ್ರಿಗೂ ಅನಿಸಿ ನನ್ನ ಎಲ್ರಿಗೂ.
ಸುಮಾರು ಒಂದು 45 ವರ್ಷದಿಂದ ಸ್ವಲ್ಪ ಸೈಟ್ಗಳು ಕೊಟ್ಟಿದ್ವಿ. ಒಂದು 60 ಜನ ಫಲಾನುಭವಿ ಸೈಟ್ಗಳು ಕೊಟ್ಟಿದ್ವಿ. ತುಂಬ ಕಡು ಬಡವರು. ಈಗ ಸರ್ಕಾರಿ ಜಾಗ ಗುಡಿಸಿ 3 ಎಕರೆ 9 ಕುಂಟೆ ಸರ್ಕಾರಿ ಜಾಗ ಗುಡಿಸ್ಬಿಟ್ಟು ಸೈಟ್ಗಳಿಗೆ ಇದುವರೆಗೂ DC ಸಾಹೇಬ್ರಿಗೂ, ತಹಸೀಲ್ದಾರ್ಗೂ, ACವರೆಗೂ, EOರ್ಗೂ ಜಂಟಿ ಸರ್ವೆ ಮಾಡೋಕ್ಕೆ ಪಂಚಾಯತಿಗೆ ಹಾಕಿದ್ರು. ಜಂಟಿ ಸರ್ವೆ ಮಾಡಿದ್ರು. ಯಾರೋ ಒಬ್ಬ ರಾಜಕಾರಣಿಗಳು ಮಾತು ಯಾರು ಮಾತು ಕೇಳ್ಕೊಂಡು ಇದು ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಅಲ್ಲಿ ಸ್ಪಾಟಿಗೆ ಬಂದರೆ ಜಾಗ ಇದೆ, ಜಾಗ ಇಲ್ಲ. ಖಾಸಗಿಯವ್ರ ಜಾಗಕ್ಕೆ ನಾವು ಓಡಿಲ್ಲ. ನಾವು ಸರ್ಕಾರಿ ಜಾಗ ಕೇಳ್ತಾ ಇದ್ವಿ. 120 ಕುಟುಂಬ ಮೈಲಪ್ಪನಹಳ್ಳಿಯಲ್ಲಿ ಕಡು ಬಡವರು ಇದ್ದಾರೆ. ತುಂಬ ಕೂಲಿ ಮಾಡಬೇಕು, ಬಂದು ಅಲ್ಲಿ ವಾಸ ಮಾಡಬೇಕು ಅಂಥವ್ರು ಇದ್ದಾರೆ. ನಮಗೂ ಓಡಾಡಿ ಓಡಾಡಿ 4 ವರ್ಷದಿಂದ ಸಾಕಾಗಿದೆ. ತಹಸೀಲ್ದಾರ್ ಹತ್ರ ಬಂದು ತಹಸೀಲ್ದಾರ್ ಆಫೀಸಲ್ಲೇ ಒಂದು ವಾರ ಮುತ್ತಿಗೆ ಹಾಕಿದ್ವಿ. ಆವಾಗ ಬಂದು ನಾವು ನಿಮ್ಮದು ಏನು ಬೇಡಿಕೆ ಆಯ್ತು ನಾವು ಈಡೇರಿಸ್ಕೊಂತೀವಿ ಅಂತ ಹೇಳಿದ್ರು. ಅವ್ರು ಈಡೇರಿಸಲಿಲ್ಲ. ಈ ಸರಿ ಈ ಥರ ಅಲ್ಲ, ಇನ್ನು ವಾರ ಆಗಲಿ 15 ದಿವಸ ಆಗಲಿ ನಾವು ತಾಲೂಕು ಆಫೀಸಿಂದ ಎದ್ದೇಳೋ ಮಾತೇ ಇಲ್ಲ. ನಮ್ಮ ಬಡೆ ಸಮಸ್ಯೆ ಅಡಿಯವರೆಗೂ ನಾವು ಎದ್ದೇಳೋ ಮಾತೇ ಇಲ್ಲ. ನಮಗೆ ಸುತ್ತಾಡಿ ಸುತ್ತಾಡಿ ತುಂಬ ಸಾಕಾಗ್ಬಿಟ್ಟಿದೆ. ಅದ್ರ ಮುಂದೆ ಇನ್ನು ಏನಿದ್ರು ನಮ್ಮದು ಹೋರಾಟ ಇನ್ನು ತಾಲೂಕು ಆಫೀಸಲ್ಲಿ ಕುತ್ಕೊಂಡು ನಾವು ಧರಣಿ ಮುಖಾಂತರ ನಾವು ಬಗೆಹರಿಸ್ಕೊಬೇಕಾಗುತ್ತೆ. ಇಷ್ಟು ಹೇಳೋಕೆ ನಾವು ಇಷ್ಟಪಡ್ತೀವಿ. ಈಗ ನಾವು ಇನ್ನೊಂದು ವಾರದೊಳಗಡೆ ಒಟ್ಟು ಗುಡಿಸ್ಲಾಕಿರ್ತೀವಿ. ಆವಾಗ ನೀವೇ ಬರ್ತೀರಿ ನಮ್ಮ ಹತ್ರ. ತಹಸೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, DC ಸಾಹೇಬ್ರು ಆಗಿರ್ಬೋದು, ಯಾರೇ ಆಗ್ಬೋದು, ಪೊಲೀಸೇ ಆಗಿರ್ಬೋದು, ಅವ್ರವ್ರು ಅವರೇ ಬರಬೇಕು. ಗುಡಿಸ್ಲಾಕಕ್ಕೆ ನಾವು ಪ್ರಯತ್ನ ಪಡ್ತೀವಿ.